ಹಲೋ ಸ್ನೇಹಿತರೆ, ನಮಸ್ಕಾರ, ಶುಭ ದಿನ. ತುಂಬ ದಿನಗಳ ನಂತರ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನನ್ನ ತವ್ರ ಮನೆ. ಮಗಳು ಬಂದಿದ್ಲು, ಸ್ಟಡಿ ಹಾಲಿಡೇಸ್ ಇತ್ತು. ಸೊ ಹಾಗಾಗಿ ಅವಳಿಗೆ ಓದ್ಕೊಳ್ಳೋಕೆ ತೊಂದರೆ ಆಗುತ್ತೆ ಅಂತ ನಾನು ವೀಡಿಯೋಸ್ನೂ ಮಾಡಿಲ್ಲ. ಜೊತೆಗೆ ವಾಯ್ಸ್ ಓವರೆಲ್ಲ ಕೊಡಬೇಕಾದ್ರೆ, ವೀಡಿಯೋ ಮಾಡಬೇಕಾದ್ರೆ ಅವಳಿಗೆ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ ಹೇಳಿ ಬೇಡ ಅಂತ ಹೇಳಿ ಬಿಟ್ಟಿದ್ದೆ. ಇದು ನನ್ನ ತವ್ರ ಮನೆಯ ಒಂದು ವಿಡಿಯೋ. ಹೊರಗಡೆ ನಮ್ಮ ಮನೆಯವರು, ನನ್ನ ಮಗ ಮತ್ತು ನನ್ನ ಅಳಿಯ, ಅಂದರೆ ತಮ್ಮನ ಮಗ ಅದ್ರಿತ್, ಮೂರು ಜನ ಕ್ರಿಕೆಟನ್ನು ಆಡ್ತಾಯಿದ್ರು. ಹಾಗೆಯೇ ಅಲ್ಲೂ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಮಾಡಿದೆ. ಅದೇನೋ ಔಟ್ ಆಗಿ ಆಗಿಲ್ಲ ಅಂತ ಹೇಳಿ ಗಲಾಟೆ ನಡೀತಾ ಇತ್ತು. ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ. ಬಟ್ ಅಲ್ಲಿ ಕರೆಕ್ಟ್ ಟೈಮಿಗೆ ನಾನು ಆ ಕಡೆ ವೀಡಿಯೋ ಮಾಡಿಲ್ಲ. ಅದಕ್ಕೆ ಸಿ ಸರ್ವನಿಗೆ ಸ್ವಲ್ಪ ಕೋಪ ಬಂತು. ಹಾಗೆಯೇ ಅವೆಲ್ಲ ನಮ್ಮಮ್ಮ ಹಾಕ್ಕೊಂಡಿರುವಂತಹ ಈ ಮೆಂತೆ ಕಾಳಿನ ಬೀಜ ಎಲ್ಲ ಹಾಕಿ, ಅಂದರೆ ಪಾಟಲ್ಲಿ ಗಿಡಗಳನ್ನು ಮಾಡ್ಕೋತಾ ಇದ್ದಾರೆ. ಮೆಂತ್ಯ ಸೊಪ್ಪು ಹಾಗೆಯೇ ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಪ್ರತಿ ಬಾರಿ ಸಂತೆಯಿಂದ ತೊಗೊಂಡು ಬಂದಾಗ ಅದು ಮೆಂತ್ಯ ಸೊಪ್ಪೆಲ್ಲ ಒಂಥರ ಬೇಗ ಬೆಳೆದೋಗ್ಬಿಟ್ಟಿರುತ್ತೆ. ಯಾರೂ ಫ್ರೆಶ್ಶಾಗಿ ಎಳೆಯದನ್ನು ಕೊಯ್ಕೊಂಡು ತರೋದಿಲ್ಲ, ಎಲ್ಲ ಬೆಳೆದಿರೋದನ್ನೇ ತರ್ತಾರೆ. ಹಾಗಾಗಿ ಮನೇಲಿ ಬೆಳ್ಕೊಳ್ಳೋಣ ಚೆನ್ನಾಗಿರತ್ತೆ ಅಂತ ಹೇಳಿ ಅವಳು ನಮ್ಮಮ್ಮ ಆ ಥರ ಪಾಟಲ್ಲಿ ಹಾಕ್ಕೊಂಡಿದ್ದಾರೆ. ಮತ್ತು ಕೆಲವರು ಈ ಕೊಳಕು ನೀರಲ್ಲೂ ಕೂಡ ಸೊಪ್ಪುಗಳನ್ನು ಎತ್ತಿ ಇದು ಮಾಡ್ತಾರೆ. ಆಮೇಲೆ ಈಗೆಲ್ಲ ತುಂಬ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀವಿ, ಕೆಮಿಕಲ್ ನೀರಲ್ಲಿ, ಅಂದರೆ ಅದು ಹಸಿರು ಕಲ್ಲರ್ ಹೋಗಬಾರ್ದು, ಬಾಡೋಗಬಾರ್ದು ಅಂತ ಹೇಳಿ ಕೆಮಿಕಲ್ ನೀರಲ್ಲಿ ಕೂಡ ಎತ್ತುತ್ತಾರೆ. ಬಟ್ ಎಲ್ಲದರಲ್ಲೂ ಈಗ ಮೋಸ ಇದೆ, ಕೆಮಿಕಲ್ ಇದೆ, ಏನೂ ಮಾಡೋದಕ್ಕಾಗಲ್ಲ. ಎಲ್ಲದನ್ನೂ ನಾವು ಬೆಳಿತೀವಿ, ಎಲ್ಲದನ್ನೂ ನಾವೇ ಮಾಡ್ಕೊಳ್ತೀವಿ ಅನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಕೆಲವೊಂದಷ್ಟನ್ನು ನಮಗೆ ಸಾಧ್ಯವಾದಷ್ಟನ್ನು ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡ್ಬೋದು ಅನ್ನೋದು ಒಂದು ಆಲೋಚನೆ. ಹಾಗಾಗಿ ಮಾಡ್ತಾಯಿದ್ದಾರೆ. ನಾನು ತುಂಬ ಹಿಂದೆ ಮೆಂತೆ ಮತ್ತು ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೆ, ಚೆಂದಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಅದರದ್ದು ಪರೋಟ ನಾವು ಪೇಟೆಯಿಂದ ತಂದಿದ್ದು ಮಾಡ್ತೀವಲ್ಲ, ಅದು ಸ್ವಲ್ಪ ಬೆಳೆದೋಗಿರುತ್ತಲ್ಲ, ಇದು ನಮಗೆ ಯಾವಾಗ ಬೇಕೋ ಆವಾಗ ನಾವು ಕೊಯ್ಕೊಳ್ಳೋದು. ತುಂಬ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆದಷ್ಟು ಈ ಥರ ಪಾಟಲ್ಲಿ ಕೂಡ ಹಾಕ್ಕೊಂಡ್ರೂ ಒಂದು ಮನೆಗಾಗೋಷ್ಟು ಸಾಕಾಗತ್ತೆ. ಹಾಗೆ ಕೂಡ ಮಾಡ್ಕೋಬೋದು. ನೋಡಿ, ಇದು ಹಾಡೆಗಡ್ಡೆ ಬಳ್ಳಿ ಅಂತ ಇದ್ರ ಹೆಸರು. ನಾವು ಚಿಕ್ಕವರಿದ್ದವಾಗ ಕೂಡ ಇದನ್ನು ನೀರಲ್ಲಿ ನೆನೆಸಿ ಕರಟದಲ್ಲಿ ಹಾಕಿ ಈ ಮನೆ ಆಟ ಅಂತ ಆಡ್ತಾಯಿದ್ವಿ, ಅಡುಗೆ ಆಟ. ಅದರಲ್ಲೆಲ್ಲ ನಾವು ಅದನ್ನು ಬಳಸ್ಕೋತಾ ಇದ್ವಿ. ಆವಾಗ ನನಗೆ ಅದರ ಬೆನಿಫಿಟ್ಸ್ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಗಿದ್ದು, ಅಜ್ಜಿ ಅದನ್ನು ಚೆಲ್ಲಬೇಡ, ಅದನ್ನೇ ತಲೆಗೆ ಹಾಕ್ಕೊಂಡು ಸ್ನಾನ ಮಾಡುವಂತೆ ಒಳ್ಳೆಯದು ಅಂತ ಹೇಳಿದಾದ್ಮೇಲೆ ಆವಾಗಲೂ ಕೂಡ ನನಗೆ ಆ ಏನೋ ಒಂದು ಅಂತ ಹೇಳಿ ಸುಮ್ಮನೆ ಇರ್ತಾಯಿದ್ವಿ. ಆಮೇಲೆ ಆಮೇಲೆ ಈ ಕೆಲವೊಂದು ಸೊಪ್ಪು ಅಥವಾ ಕಾಳುಗಳು ಇದರದ್ದೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇತ್ತೀಚೆಗೆಲ್ಲ ನೋಡ್ತಾ ಹೋದಾಗ ಹಿಂದೆ ಹೇಳಿದ್ದೆಲ್ಲ ಅಜ್ಜಿ ಎಲ್ಲ ಹೇಳಿದ್ದೆಲ್ಲ ಗೊತ್ತಾಗತ್ತೆ, ಕಾರಣಗಳು ಗೊತ್ತಾಗುತ್ತೆ. ಅವತ್ತು ಬೇವಿನ ಮರಕ್ಕೆ ಮಜ್ಜಿಗೆ ಹಾಕೋದು ಹೇಳಿದ್ನಲ್ಲ, ಆ ಥರದ್ದೆಲ್ಲ ಅವ್ರು ಸುಮ್ಮನೆ ಎಲ್ಲ ಹೇಳೋದಿಲ್ಲ, ಅದಕ್ಕೊಂದು ರೀಸನ್ ಇದ್ದೇ ಇರುತ್ತೆ ಸೈಂಟಿಫಿಕ್ಕಾಗಿ ಅಂತ ಹೇಳಿ ಅಂದ್ಕೊಂಡೆ. ಹಾಗೆ ಇದು ಸದಗನ ಬೇರು ಅಂತ, ಇದರದ್ದು ಬೇರು ಕೀಳೋದು ತುಂಬ ಕಷ್ಟ, ಬೇರು ಕೂಡಲೇ ಕಿತ್ತು ಇದರದ್ದು ಟೀ ಮಾಡ್ತಾರೆ, ಕಷಾಯ ಅಂತ. ತುಂಬ ರುಚಿ ಇರುತ್ತೆ, ಚಹಾ ಕುಡ್ದಂಗೆ ಆಗುತ್ತೆ ಅದು, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆಯೇ ಇದಕ್ಕೆ ಇಲಿ ಕಿವಿ ಸೊಪ್ಪು ಅಂತ ಹೇಳ್ತೀವಿ. ಇದರದ್ದು ತಂಬುಳಿಗಳನ್ನು ಮಾಡೋದು ಜಾಸ್ತಿ ನಮ್ಮ ಮಲೆನಾಡಲ್ಲಿ. ಇದರ ಸೈಂಟಿಫಿಕ್ ನೇಮೆಲ್ಲ ನನಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ, ಬಟ್ ಕೆಲವೊಂದಷ್ಟು ಅಜ್ಜಿ ಅಮ್ಮ ಈ ಥರ ಇವರಿಂದೆಲ್ಲ ತಿಳ್ಕೊಂಡಿರೋವಂಥದ್ದು ಕೆಲವೊಂದಷ್ಟು ಮಾಡ್ತೀನಿ. ನಮ್ಮ ಸೋದರ ಅತ್ತೆದಿರು ಮೂರು ನಾಲ್ಕು ಜನ ಇದ್ದಾರೆ. ನಾಲ್ಕು ಜನರಲ್ಲಿ ಮೂರು ಜನ ಕೂಡ ಈ ಥರ ತುಂಬ ಹೇಳ್ತಾರೆ. ಸತ್ಯಾವತತ್ತೆ, ಗೀತತ್ತೆ ಮತ್ತು ಅಹಲ್ಯತ್ತೆ ಅಂತ. ಅವರು ಈ ಹಳೆಯ ಅಡಿಗೆಗಳಿರಬಹುದು ಅಥವಾ ಈ ಔಷಧೀಯ ಗುಣಗಳಿರುವಂಥದ್ದು ಕೆಲವೊಂದಷ್ಟನ್ನು ಆ ಥರದ್ದೆಲ್ಲ ಅವರಿಗೂ ಕೂಡ ಪರಿಚಯ ಇದೆ. ಸೊ ಅದು ಏನಾಗುತ್ತೆ ಅಂದರೆ, ಈಗ ಅಜ್ಜಿವರೆಗೆ ನಿಂತಿಲ್ಲ, ಅಜ್ಜಿಯ ನಂತರ ಅವ್ರ ಸೊಸೆದಿರು ಅವ್ರು ಹೇಳುವುದು ಅಥವಾ ನಮ್ಮ ಅಮ್ಮ ಹೇಳೋದು, ಚಿಕ್ಕಮ್ಮ ಹೇಳೋದು, ಈ ಥರ ಅದೆಲ್ಲ ಅದು ಕಂಟಿನ್ಯೂ ಆಗ್ತಾ ಇರುತ್ತೆ. ಹಾಗಾಗಿ ಅದು ನಾವು ಕೂಡ ಅಳವಡಿಸ್ಕೊಳ್ತಾ ಹೋಗ್ತೀವಿ. ಹಾಗೆಯೇ ಇದು ಪಕ್ಕದಲ್ಲೇ ಸೋದರ ಮಾವ ಇದ್ದಾನೆ, ಅವ್ರ ಮನೆಯ ಗೇರಣ್ಣಿನ ಮರ ಇದು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಆ ಅಂದರೆ ಬೆಳಕಿಗೆ ಆ ಒಂದು ಬಿಸಿಲು ಇದು ಫೋಕಸ್ ಆಗ್ತಾ ಇತ್ತಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ವೀಡಿಯೋ ಮಾಡಿಕೊಂಡೆ ಅಷ್ಟೇ, ಮತ್ತಿನ್ನೇನಿಲ್ಲ.
ಗೇರಣ್ಣು ನನಗೆ ತಿಂದರೆ ಗಂಟ್ಲು ಕಸರುತ್ತೆ. ನಮ್ಮ ಮನೆಯವರೆಲ್ಲ ಉಪ್ಪು ಹಚ್ಕೊಳ್ದೆ ಕೂಡ ತಿಂತಾರೆ. ಅದು ಉಪ್ಪು ಹಚ್ಕೊಂಡು ತಿಂದರೆ ಕಸರಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಅದನ್ನು ಕೂಡ ಟ್ರೈ ಮಾಡಿದ್ದೀನಿ, ನನಗಾಗೋದೇ ಇಲ್ಲ. ಹಾಗೆಯೇ ಅದರದ್ದು ಅಷ್ಟು ಗಂಟ್ಲು ತುಂಬ ಹಿಂಸೆ ಹಿಂಸೆ ಆಗುತ್ತಲ್ಲ, ಸೊ ಹಾಗಾಗಿ ಅದು ಅಷ್ಟು ಇಷ್ಟನೂ ಆಗಲ್ಲ. ಬಟ್ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಗೊತ್ತಿಲ್ಲ, ನೋಡೋಣ, ಇನ್ನು ಯಾವಾಗಲಾದರೂ ಟ್ರೈ ಮಾಡಿ ನೋಡ್ತೀನಿ ಮತ್ತೆ. ಹಾಗೆಯೇ ಇದು ನಾವು ಚಿಕ್ಕವರಿದ್ದಾಗ ಈ ಹುಣಸೆ ಹಣ್ಣು ಚಿಗಳಿ ಅದನ್ನೆಲ್ಲ ತಿಂತಿದ್ವಿ ಅನ್ನಲ್ಲ, ಹಾಗೆ ಅದು ಕೂಡ ಹುಳಿ ಹುಳಿ ಇರುತ್ತೆ ಆ ಸೊಪ್ಪು, ಅದನ್ನು ಕೂಡ ನಾವು ತಿಂತಿದ್ವಿ, ತುಂಬ ಚೆನ್ನಾಗಿರ್ತಿತ್ತು. ಅದರ ಹೆಸರು ಗೊತ್ತಿಲ್ಲ, ಹೆಲ್ತ್ ಬೆನಿಫಿಟ್ಸು ಗೊತ್ತಿಲ್ಲ, ಸಾರಿ. ಹಾಗೆಯೇ ಈ ಹೂಗಳು ನಮ್ಮನೇಲಿ ನಾನು ನಿಮ್ಗೆ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ. ಬಟ್ ಇಲ್ಲ ಅಮ್ಮನ ಮನೇಲಿ ತುಂಬ ಆಗಿತ್ತು, ಗೊಂಚು ಗೊಂಚಲು ತುಂಬ ಅಂದರೆ ತುಂಬ ಆಗಿತ್ತು. ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆಯೇ ಅದರದ್ದು ಕೂಡ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆಯೇ ನಾನು ಮತ್ತೆ ಯಾರದ್ದು ವೀಡಿಯೋ ಮಾಡಿಲ್ಲ ಒಳಗಡೆ ಎಲ್ಲ, ಯಾಕೆಂದರೆ ಫಸ್ಟಾಗಿ ನಮ್ಮ ಅಮ್ಮಂಗೆ ಕಂಫರ್ಟಬಲ್ ಇರಲ್ಲ ವೀಡಿಯೋಸು, ಹಾಗಾಗಿ ವೀಡಿಯೋ ಮಾಡಿಲ್ಲ ಅಲ್ಲಿ ಒಳಗಡೆ ಎಲ್ಲ. ಅದಕ್ಕೆ ಅವರದ್ದು ಈ ಹೂವಿನ ತೋಟ ಇರಬಹುದು ಅಥವಾ ಆಯುರ್ವೇದಿಕ್ಕಾಗಿ ಸ್ವಲ್ಪ ಕೆಲವೊಂದು ಸಸ್ಯಗಳನ್ನು ಹಾಕ್ಕೊಂಡಿರ್ತಾರೆ, ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದೆ. ಸುಮ್ಮನೆ ನೋಡೋಣ ಅಂತ ಹೋದೆ, ಬಟ್ ಎಲ್ಲ ತುಂಬ ಚೆನ್ನಾಗಿ ಆಗಿತ್ತಲ್ಲ, ಹಾಗೆಯೇ ವೀಡಿಯೋ ಮಾಡಿಕೊಂಡೆ. ಇದು ನೋಡಿ, ಇದೊಂಥರ ಕೆಸ, ಇದ್ರದ್ದು ಹೆಸರು ನನಗೆ ಗೊತ್ತಿಲ್ಲ, ಅಮ್ಮನಿಗೆ ಗೊತ್ತು. ಅಮ್ಮ ಎಲ್ಲಿಂದನೋ ತಂದು ನೆಟ್ಕೊಂಡಿರೋದದು. ಅದು ಗೊಜ್ಜು, ಪಲ್ಯ, ಆಮೇಲೆ ಮತ್ತೇನು ಈ ಪತ್ರೊಡೆ ಅಂತ ಮಾಡ್ತೀವಲ್ಲ, ಅದೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಅದು ತುಂಬ ಆಗಿತ್ತು. ಜೊತೆಗೆ ಇದು ಹಿಪ್ಪಲಿ, ಹಿಪ್ಪಲಿ ಗಿಡ ಅಂತ ಹೇಳ್ತೀವಲ್ಲ, ಆಯುರ್ವೇದದಲ್ಲಿ ತುಂಬ ಇದನ್ನು ಬಳಸ್ತಾರೆ. ಹಾಗೆ ಕೆಮ್ಮಿಗೆ ತುಂಬ ಒಳ್ಳೆಯದಿದು, ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಜೊತೆಗೆ ಇದನ್ನ ನಿಮಗೆ ಹೇಳಿದ್ದೆ, ಬಿ ಪಿ ಸೊಪ್ಪು ಅಂತಾರೆ, ಚಕ್ರಮುನಿ ಅಂತಾರೆ, ಹಾಗೆಯೇ ಮತ್ತೊಂದೇನೋ ಒಂದು ಹೆಸರು ಹೇಳ್ತಾರೆ, ನೆನಪಾಗ್ತಾ ಇಲ್ಲ ಇವಾಗ. ಇದು ಕೂಡ ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ ತುಂಬ ಅಂದರೆ ತುಂಬಾ ಇದೆ. ಚಕ್ರಮುನಿ ಅಂತ ನಾವಿಲ್ಲಿ ಹೇಳ್ತೀವಿ, ಕೆಲವರು ಬಿ ಪಿ ಸೊಪ್ಪು ಅಂತ ಹೇಳ್ತಾರೆ. ಹಾಂ, ವಿಟಮಿನ್ ಸೊಪ್ಪು ಅಂತ ಕೂಡ ಹೇಳ್ತಾರೆ. ವಿಟಮಿನ್ ತುಂಬ ಚೆನ್ನಾಗಿದೆ, ಅದರಲ್ಲಿ ಹೇರಳವಾಗಿದೆ ಅಂತ. ಇದು ಅಮ್ಮ ಹಾಕ್ಕೊಂಡಿರೋದು ಬಸಳೆ, ಅದು ಕೂಡ ತುಂಬ ಚೆನ್ನಾಗಿದ್ದಿತ್ತು, ಚೆನ್ನಾಗಿ ಚಿಗುರಿತ್ತು. ಅದೇ ಹೇಳ್ತಾಯಿದ್ರು, ಜ ಇದರಿಂದ ಸಂತೆಯಿಂದ ತೊಗೊಂಬಂದೆ. ಹಾಗೆಯೇ ದಂಟು ಸುಮ್ಮನೆ ಹಾಗೆ ಎಸೆಯೋದೇನಂತ ಸುಮ್ಮನೆ ಅಲ್ಲೇ ಇಟ್ಟೆ, ಅದು ಒಳ್ಳೆ ಅಲ್ಲೇ ನಿಧಾನವಾಗಿ ಚಿಗುರ್ತಾ ಬಂತು ಅಂತ ಹೇಳ್ತಾಯಿದ್ರು. ನೋಡಿದ್ರೆ ತುಂಬ ಚೆನ್ನಾಗಾಗಿತ್ತು. ಹಾಗೆಯೇ ಲಿಂಬೆ ಗಿಡ ಕೂಡ ಇತ್ತು, ಬಟ್ ಅದೇನೋ ಒಂಥರ ಅದಕ್ಕೂ ಹುಳನೋ ಏನೋ ರೋಗ ಅದೊಂಥರ ಆ ಥರ ಆಗಿತ್ತು.
ಹಾಗೆಯೇ ಇದನ್ನೆಲ್ಲ ಮುಗಿಸಿ ನಾವು ಸುಮಾರು ಕಪ್ಪಾಯಿತು. ಇನ್ನೊಂದು ರಿಲೇಷನ್ ಮನೆಗೆ, ನಮ್ಮ ಮನೆಯವ್ರ ಅಣ್ಣನ ಮನೆಗೆ ಕೂಡ ಹೋಗಿದ್ವಿ. ಹಾಗೆಯೇ ಕಪ್ಪಾಗೇ ಹೋಯಿತು, ಎಂಟು ಗಂಟೆ ಆಗೋಯಿತು. ಸೊ ಅಲ್ಲಿಂದ ಮನೆಗೆ ಹಾಗೆಯೇ ಹೊರಟ್ಬಿಟ್ವಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಜೊತೆಗೆ ಆಲ್ ಅನ್ನೋ ಆಪ್ಷನನ್ನು ಕೂಡ ಪ್ರೆಸ್ ಮಾಡಿ. ನಿಮ್ಮ ಸಪೋರ್ಟು ಇನ್ನೂ ಹೆಚ್ಚಾಗಿ ನನಗೆ ಸಿಗ್ತಾ ಇರಲಿ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ಸಪೋರ್ಟ್ಗೆ ಕೆಲವು ಸಲಹೆ ಕೂಡ ಹೇಳ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳನ್ನು ಈ ಮೂಲಕ ಹೇಳ್ತಾ ಇರ್ತೀನಿ, ಹೇಳ್ತಾನೇ ಇದ್ದೀನಿ. ಹಾಗೆಯೇ ಮನೆ ಕೂಡ ಹತ್ತಿರದಲ್ಲಿ ಬಂತು. ಎಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye bye, take care.